Salumarada Timmakka ಅವರ ನೂರ ಹದಿಮೂರನೇ ವರ್ಷದ ಜನ್ಮದಿನದ ಪ್ರಯುಕ್ತ ವಿವಿಧ ಸಾಧಕರಿಗೆ salumarada timmakka ನ್ಯಾಷನಲ್ ಗ್ರೀನರಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾಧ್ಯಮದಲ್ಲಿ ಸೇವೆಯನ್ನ ಗುರುತಿಸಿ ಟಿವಿ ಫೈವ್ ವಾಹಿನಿಯ ಅಸೋಸಿಯೇಟ್ ಎಡಿಟರ್ ದಶರಥ್ ಸಾವೂರ್ಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಈಶ್ವರ್ ಖಂಡ್ರೆ ಅವರು ಪ್ರಶಸ್ತಿ ನೀಡಿ ಗೌರವಿಸಿದರು. ಇದೇ ವೇಳೆ ಪದ್ಮಶ್ರೀ ಪ್ರಶಸ್ತಿ ಪ್ರದಾನರಾದಂತಹ ಡಾಕ್ಟರ್ ರಮಣ್ ರಾವ್, ಮಾವಳ್ಳಿ ಶಂಕರ್ ಸೇರಿ ಹಲವರು ಸಾಧಕರಿಗೆ ಸನ್ಮಾನ ಮಾಡಲಾಯಿತು.
ಉಮೇಶ್ರವರ ಪರಿಕಲ್ಪನೆಗೆ ಒಂದು ಸಲಾಂ ಕಣ್ರಿ. ಎಷ್ಟು ಅದ್ಭುತವಾಗಿ ಅಜ್ಜಿಯನ್ನ ವೇದಿಕೆಗೆ ನಾವು ಬರ್ಮಾಡ್ಕೊಳ್ತಾ ಇದ್ದೇವೆ. ಇರುವಂತದ್ದು ಹುಷಾರಾಗಿ ಇತಿಹಾಸದಲ್ಲಿ ಯಾರಾದ್ರೂ ಸಸ್ಯಗಳ ನಿರ್ವಹಣೆಯಲ್ಲಿ ತಮ್ಮ ಜೀವನವನ್ನ ಸವಿಸಿರುವಂತದ್ದು. ಇತಿಹಾಸದಲ್ಲಿ ಯಾರಾದ್ರೂ ಎಂಬತ್ತೇಳು ವರ್ಷ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವವನ್ನ ಮುಡುಪಾಗಿಟ್ಟಿದ್ದಾರೆ ಅಂದ್ರೆ one and only.
ತುಂಬಾ ಒತ್ತಡದ ಕೆಲಸದ ಸಂದರ್ಭದಲ್ಲೂ ಕೂಡ ಸಮಯಾವಕಾಶವನ್ನು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಎರಡು ಸಾವಿರದ ಇಪ್ಪತ್ತೊಂದರ ಗ್ರೀನರಿ ಅವಾರ್ಡ್ ಅನ್ನು ಕೊಟ್ಟಂತಹ ಪರಮೇಶ್ವರ್ ಸಾಹೇಬರಿಗೆ ಹಾಗೂ ಈಶ್ವರ್ ಖಂಡ್ರೆ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ತುಂಬಾ ದೊಡ್ಡ ಕಾರ್ಯಕ್ರಮ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ವೇದಿಕೆ ಕಾರ್ಯನಿರ್ವಾಹಕರು ಸ್ವಲ್ಪ ಶಾಂತ ಚಿತ್ತದಿಂದ ಕಾರ್ಯವನ್ನು ಮಾಡಬೇಕು. ಜೋರಾಗಿ ಚಪ್ಪಾಳೆ ಚಪ್ಪಾಳೆ ಹೊಡೆಯೋದ್ರಿಂದ ಅಕ್ಕಪಕ್ಕ ಸೊಳ್ಳೆ ಸಾಯ್ತಾವ.
Salumarada Timmakka national greenery award, ಈ ಅವಾರ್ಡ್ ಸಿಕ್ಕಿರೋದು ಕೇವಲ ನನಗೆ ಅಂತ ನಾನು ಭಾವಿಸಲ್ಲ, ಇಡೀ ನನ್ನ ಈ ಸಂಸ್ಥೆಗೆ ಅರ್ಪಿಸ್ತೀನಿ ಇದನ್ನು. ಈ ಅವಾರ್ಡ್ ಇಡೀ ನನ್ನ ಸಹೋದ್ಯೋಗಿಗಳಿಗೆ, ಟಿ ವಿ ಫೈವ್ ಕನ್ನಡದ ಸಹೋದ್ಯೋಗಿಗಳಿಗೆ, ಎಸ್ಪೆಷಲಿ ನನಗೆ ಚೇತನ ಶಕ್ತಿ ಅಂತ ಹೇಳಿದ್ರೆ ನಮ್ಮ ಟಿ ವಿ ಫೈವ್ ಕನ್ನಡದ C E O sir Anil Singh ಸರ್ಗೆ ನಾನು ಇದನ್ನು ಡೆಡಿಕೇಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹದಿನೈದು ವರ್ಷಗಳಿಂದ ಟಿ ವಿ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಈ ಹಂತಕ್ಕೆ ಬಂದು ನಿಲ್ತಿದ್ದೇನೆ. ಎಲ್ಲೋ ರಾಯಚೂರಿನ ದೇವದುರ್ಗದಿಂದ ಈ ಬೆಂಗಳೂರಿಗೆ ಅಸೋಸಿಯೇಟ್ ಎಡಿಟರ್ ಆಗಿ ಈ ಹಂತದವರೆಗೆ ಜರ್ನಿ ಇದೆಯಲ್ಲ, ಅನೇಕರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ನನ್ನ ಮೆಂಟರ್ಸ್ ಇದ್ದಾರೆ, ನನ್ನ ಗುರುಗಳಿದ್ದಾರೆ, ಜೊತೆಗೆ ನನ್ನ ಕುಟುಂಬನೂ ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ನೆನಪು ಮಾಡ್ಕೋತೀನಿ. ನನ್ನ ತಾಯಿ, ನನ್ನ ತಂದೆ, ನನ್ನ ಹೆಂಡತಿ, ನನ್ನ ಅಣ್ಣ, ನನ್ನ ಇಡೀ ಕುಟುಂಬ ನನ್ನ ಜೊತೆಗೆ ಬೆನ್ನಿಗೆ ನಿಂತ್ಕೊಂಡಿದೆ. ಈ ಕಾರಣದಿಂದಾಗಿ ಈ ಸಾಧನೆಯ ಈ ಹಂತಕ್ಕೆ ಬಂದಿದ್ದೀನಿ ಅಂತ ಹೇಳಿ. ಸೊ ಎಲ್ರಿಗೂ ಈ ಸಂದರ್ಭದಲ್ಲಿ, ಈ ಪ್ರಶಸ್ತಿ ಪಡೆದಂಥ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you. Salumarada Timmakka.
ಜೋರಾಗಿ ಚಪ್ಪಾಳೆ ಚಪ್ಪಾಳೆ ಹೊಡೆಯೋದ್ರಿಂದ ಅಕ್ಕಪಕ್ಕ ಸೊಳ್ಳೆ ಸಾಯ್ತಾವ. ತುಂಬಾ ಒತ್ತಡದ ಕೆಲಸದ.